ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಅಂದ್ರೆ ಆ, ಮುಗ್ಧ ಇದ್ದಾರೆ, ಮುಗ್ಧನೇ ಅವ್ರಿಗೆ ಮುಳ್ಳಾಗುತ್ತಾ ಮುಂದೆ ಅಂತ.
ಆ ತರ ಹನುಮಂತು ಅವ್ರು ಹೆಂಗಿದ್ರು, ಇವಾಗ ಗೆದ್ಕೊಂಡ್ ಹೋಗ್ಲಿಲ್ವಾ, ಅದೇ ತರ ಎಲ್ಲಾರು ಮುದ್ದೆ ಇರೋರೆಲ್ಲ ಫೇಕ್ ಅಂತ ಹೇಳಕ್ ಆಗಲ್ಲ.
ಹ್ಮ್ ಹಾ ಹಾ ಹೇಗ್ ಬರ್ತಾ ಇದೆ ಈ ಸತಿ? ಇದು ಎ- ಎರಡು ಎಪಿಸೋಡ್ ಆಗಿದೆ ಆಲ್ರೆಡಿ.
ಚೆನ್ನಾಗಿದೆ, ಎಲ್ಲಾರು ಬಂದಿದ್ದು ಚೆನ್ನಾಗಿ ಅನ್ಸ್ತಿದೆ.
ಹಾ
ಬಟ್ ಮಲ್ಲಮ್ಮ ಬಂದಿರೋದ್ ಚೆನ್ನಾಗೈತೆ, ನೋಡ್ಬೇಕು ಸರ್ ಮುಂದೆ ಹೆಂಗೆ ಅಂತ.
ಹಾ ಹಾ ಅಂದ್ರೆ ಮಲ್ಲಮ್ಮ ಅಂದ್ರೆ ಮುಗ್ದು ಮುಗ್ದಾಗಿ ಏನೇ ಮಾತಾಡಿದ್ರು ನಗನಗ್ತಾ ಮಾತಾಡ್ತಾರೆ.
ಹೌದು, ಅದ್ ತುಂಬಾ ಇನ್ಸ್ಟಾದಲ್ಲೆಲ್ಲ ನೋಡಿದೀವಿ, ಫಾಲೋನು ಮಾಡ್ತಾ ಇದೀವಿ, ಚೆನ್ನಾಗಿದೆ, ನೋಡ್ಬೇಕು.
ಹಾ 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 ಹ್ಮ್ ಹ್ಮ್
ಹೋದ್ಸಲಿ ಬಿಗ್ ಬಾಸ್ ಗಿಂತ ಈ ಸಲ ಯಾವ ತರ ಆಗುತ್ತೆ ಬಿಗ್ ಬಾಸ್ ಅಂತ.
ಹಾ ಹಾ ಏನ್ ಟ್ವಿಸ್ಟ್, ಹೊಸ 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 ಟ್ವಿಸ್ಟ್ಗಳನ್ನ ತರ್ತಾ ಇದಾರೆ.
ಹೌದು, ಒಂದೇ ದಿನ ಕಳ್ಸಿದ್ರು.
ಒಂದೇ ದಿನಕ್ಕೆ ಒಬ್ಬರನ್ನ ಕಳಿಸ್ಬಿಟ್ರು, ನ್ಯಾಯನ
ಇಲ್ಲ ಸರ್, ಅದು ಹೆಲ್ಮೆಟ್ ಆಗಿಲ್ಲ, ಅದು ಹೆಲ್ಮೆಟ್
ಬೆಡ್
ಆಗಿಲ್ವಾ?
ಡಬಲ್ ಬೆಡ್ರೂಮ್, ಡಬಲ್
ರಕ್ಷಿತಾ ಶೆಟ್ಟಿ. ಹಾ, ಹೆಲ್ಮೆಟ್ ಆಗಿಲ್ಲ.
ಹಾ ಹಾ
ಇದು ಡೈನಿಂಗ್ ಟೇಬಲ್ ಎಲ್ಲ ಒಂಥರ ವಿಚಿತ್ರವಾಗೈತೆ ಈ ಸಲ ಸೀಸನ್.
ಹಾ ಹಾ ಅಂದ್ರೆ ಅವ್ರು ಒಂದೇ ದಿನಕ್ಕೆ ಹೋದ್ರು ಅಂತ ಹೇಳ್ತಾ ಇದಾರೆ.
ನೋಡ್ಬೇಕು ಸರ್, ಹೋಗಿದಾರ ಇಲ್ವಾ ಅಂತ ನಮ್ಗೆ ಕನ್ಫರ್ಮ್ ಗೊತ್ತಿಲ್ಲ,
ಅವ್ರ ಹೆಲ್ಮೆಟ್ ಆಗಿಲ್ಲ ಅಂತಾನೆ ಹೇಳ.
ಹಾ ಅಂದ್ರೆ ಅಕಸ್ಮಾತ್ ಹೋಗಿದ್ರೆ ನಾಲ್ಕು ಅವರ್ಗೆ ಕಳಿಸಿದ್ದು ನ್ಯಾಯನ?
ನೋಡೋಣ. ನ್ಯಾಯ ಇಲ್ಲ ಸರ್.
ಒಂದ್ ವಾರನಾದ್ರು ಇಟ್ಕೋಬೇಕು.
ಹೌದು, ಪಾಪ ಅವರು ಆಸೆಯಿಂದ ಬಂದಿರ್ತಾರೆ, ಕಳ್ಸಿದಾರ ಇಲ್ವೋ ನಮಗ್ ಕನ್ಫರ್ಮ್ ಗೊತ್ತಿಲ್ಲ, ಬಟ್ ಹೋಗಿದ್ದಾರೆ ಅಂತ ಹೇಳ್ತಾ ಇದಾರೆ, ನೋಡ್ಬೇಕು.
ಹ್ಮ್ ಹಾ ಹಾ ಹಾ. ಅಂದ್ರೆ ಈಗ ಹತ್ತೊಂಬತ್ತು ಕಂಟೆಸ್ಟೆಂಟ್ ಇದ್ದಾರೆ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಹತ್ತೊಂಬತ್ತರಲ್ಲಿ ನೋಡಕ್ಕೆ?
ನೋಡ ಮಲ್ಲಮ್ಮನೆ ಸರ್.
ಮಲ್ಲಮ್ಮನೆ. ಏನಾದ್ರು ಓಟ್ ಗಿಟ್ ಹಾಕಂಗಿದ್ರೆ ಮಲ್ಲಮ್ಮಗೆ ಹಾಕ್ತೀರಾ?
ಹೌದೌದು, ಮುಂದೆ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ ಆಗ್ಬೋದು, ಅವ್ರು ಇರ್ತಾರ ಇಲ್ವೋ ಗೊತ್ತಿಲ್ವಲ್ಲ ಕನ್ಫರ್ಮ್.
ಹೌದಾ? ಆಗ್ಬೋದು. ಹಾ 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 ಹಾ
ಮುಂದೆ ಹೋಗ್ತಾ ಹೋಗ್ತಾ ಯಾರ್ ಚೆನ್ನಾಗ್ ಆಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಅಂದ್ರೆ ಆ, ಮುಗ್ಧ ಇದ್ದಾರೆ, ಮುಗ್ಧನೇ ಅವ್ರಿಗೆ ಮುಳ್ಳಾಗುತ್ತಾ ಮುಂದೆ ಅಂತ.
ಆ ತರ ಏನಿಲ್ಲ ಸರ್. ಸರ್ ಇವಾಗ ಇವ್ರು ಏನೋ ಅವನ ಹೆಸರೇನು, ಹನುಮಂತು ಅವ್ರು ಹೆಂಗಿದ್ರು, ಇವಾಗ ಗೆದ್ಕೊಂಡ್ ಹೋಗ್ಲಿಲ್ವಾ, ಅದೇ ತರ ಎಲ್ಲಾರು ಮುದ್ದೆ ಇರೋರೆಲ್ಲ ಫೇಕ್ ಅಂತ ಹೇಳಕ್ ಆಗಲ್ಲ, ಒಳ್ಳೆಯವರು ಇರ್ತಾರೆ.
ಹಾ ಹಾ ಹಾ
ಬಟ್ ಕಾಂಪಿಟೇಷನ್ ಅಲ್ಲಿ ಮಲ್ಲಮ್ಮ ಅವರು ಗೇಮ್ ಅಲ್ಲಿ ಯಾವ ತರ ಇರ್ತಾರ ಅದನ್ನ ನೋಡ್ಬೇಕು.
ಸರಿ.